ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to Cherryma Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವಂತೂ ಸೂಪರ್ ಆಗಿದ್ದೀವಿ. ಸೊ ಇವತ್ತಿನ ವ್ಲಾಗ್ ಏನಪ್ಪ ಅಂತಂದರೆ, ನಮ್ಮ ಮನೇಲಿ ಅಂದರೆ ನಮ್ಮ ಮನೆ ಎದುರುಗಡೆ ಇರೋರು ಹಬ್ಬ ಮಾಡ್ತಾ ಇದ್ದಾರೆ. ಸೊ ಆ ಹಬ್ಬಕ್ಕೆ ನಾವು ಸಹ ಇವಾಗ ಜಾಯಿನ್ ಆಗಿದ್ದೀವಿ. ಸೊ ಯಾವ ರೀತಿ ಮಾಡ್ತಾರೆ ಏನೇನು ಅಂತ ಈ ಫುಲ್ ವ್ಲಾಗಲ್ಲಿ ಫುಲ್ ಡೇ ನಾವು ಹೇಗೆ ಟೈಮ್ ಸ್ಪೆಂಡ್ ಮಾಡ್ತೀವಿ, ಏನೇನು ಮಾಡ್ತೀವಿ ಅಂತ ವ್ಲಾಗಲ್ಲಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನಪ್ಪ ಮಾಡ್ತಾ ಇರೋದು?
ಆ್ಯಕ್ಚುಲಿ ಅವರು ದೇವ್ರು ಕೂರಿಸ್ತಾ ಇದ್ದಾರೆ.
ದೇವ್ರು ಕೂರಿಸ್ತಾ ಇರೋದು.
ಸೊ ಅದಕ್ಕೆ ಅವರು ಪ್ರತಿ ವರ್ಷನೂ
ಫುಲ್ ಸಖತ್ತಾಗಿ ವೈಬ್ ಇದೆ. ಪ್ರತಿ ವರ್ಷನೂ ಕೂರಿಸ್ತಾರೆ.
ಕೂರಿಸ್ತಾರೆ.
ಈ ವರ್ಷ ನಮ್ಮನೆ ಎದುರುಗಡೆನೆ ಬಂದಿರೋದ್ರಿಂದ ಸೊ ನಾವು ಸಹ ಜಾಯಿನ್ ಆಗಿದ್ದೀವಿ. ಸೊ ನಂದು ಫುಲ್ ಸ್ನಾನ ಗಿನ ಎಲ್ಲ ಆಗಿದೆ, ರೆಡಿ ಆಗಬೇಕು. ಇವ್ರೇನು ಸ್ನಾನ ಮಾಡಿಲ್ಲ, ಚೆರಿ ಕೂಡ ಏನು ಮಾಡಿಲ್ಲ ಇನ್ನೂ, ಫೋನ್ ನೋಡ್ತಾ ಇದ್ದಾರೆ. ಸೊ ಬನ್ನಿ ಆಚೆ ವೈಬ್ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು.
ಲೇ ರಂಗೋಲಿ ಬಿಟ್ಟು ನೋಡು.
ವಾವ್, ಯಾರು ಬಿಡ್ತಿದ್ದು? ಸೊ ಗೈಸ್ ನೋಡಿ ಎಷ್ಟು ಚೆನ್ನಾಗಿ ರಂಗೋಲಿ ಬಿಡ್ತಿದ್ದು.
ನಾನೇ ಬಿಟ್ಟಿದ್ದು, ನಾ ಬಿಟ್ಟಿದ್ದು.
ಯಾರು ಬಿಡ್ಸಿದ್ದು? ನೀವಾ?
ನಾನು ಬಣ್ಣ.
ಕಲರ್ ಹಚ್ತಿರೋದು ಇವ್ರಂತೆ, ಬಿಟ್ಟಿರೋದು ರಜನಿಯಕ್ಕ. ನಿಮ್ಮ ಅಕ್ಕ ತೋರಿಸಿ ಸ್ವಲ್ಪ.
ಅತ್ತೆನ ಅಕ್ಕ ಅಂತ ಹೇಳಕ್ಕ.
ಸೊ ಸ್ಟೇಜ್ ಎಲ್ಲ ರೆಡಿ ಆಗಿದೆ ಗೈಸ್, ಎಲ್ಲ ತಂದು ಇಟ್ಟಿದ್ದಾರೆ. ಸೊ ನೋಡಿದ್ರಲ್ಲ ಫುಲ್ ಎಷ್ಟು ಚೆನ್ನಾಗಿ ವೈಬ್ ಇದೆ ಅಂತ. ಸೊ ಇವಾಗ ಚೆರಿಮನ ಸ್ನಾನ ಮಾಡಿಸಿ ನಾನು ನಾವು ರೆಡಿಯಾಗಿ ನೆಕ್ಸ್ಟ್ ಏನೇನು ಅಂತ ನೋಡೋಣ. ನನಗೂ ಐಡಿಯಾ ಇಲ್ಲ. ಸೊ ಯಾ ಬನ್ನಿ, let's go. ನೀನೇನಾರು ಹೇಳ್ತೀಯಾ?
ಇದೇ ಥರ ನಮ್ಮ ವಿಡಿಯೋನ ನೋಡ್ತೀರಿ, ಹಾಗೆಯೇ ಎಂಟರ್ಟೈನ್ಮೆಂಟ್ ಎಂಟರ್ಟೈನ್ಮೆಂಟ್ ನಾವು ನಿಮ್ಗೆ ಈ ಥರ ಇದೇ ಥರ ಕೊಡ್ತಾ ಇರ್ತೀವಿ. ಹಾಗೆಯೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. Thank you so much.
Okay, ಚೆರಿಮನ್ಗೆ ಇದು ಹಾಕ್ಸೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಹಾಕಿಸ್ಕೋತಾಳೋ ಏನೋ ಗೊತ್ತಿಲ್ಲ. ಸೊ ನೋಡೋಣ, ಲೆಂತ ಜಾಸ್ತಿ ಆಗ್ಬೋದು, ಬಟ್ ನೋಡೋಣ, ಅಡ್ಜಸ್ಟ್ ಮಾಡಿ ಹಾಕೋಣ. ನಾನು ಸ್ಯಾರಿ ಎಲ್ಲ ತೆಗೆದಿಟ್ಟಿದ್ದೀನಿ. ಚೆರಿ ರೆಡಿ ಆಗಲ್ವಾ? ಆಗಲ್ವಾ? ಬರಲ್ವಾ ನೀನು? ಹಾಂ, ಬರಲ್ವಾ ಬಂದೆ. ಹಾಂ ಓಯ್. ಸೊ ಅವಳು ಫುಲ್ ಮುಳುಗೋಗಿದ್ದಾಳೆ ಗೈಸ್, ಫೋನಲ್ಲೇನೆ ಮುಳುಗೋಗಿದ್ದಾಳೆ. ನಮ್ಮ ಪಿಂಕಿ ಬಾ, ಮತ್ತೆ ಯಶಸ್ವಿ ಎಲ್ಲರೂ ದೇವ್ರು ಹೊರ್ತಿದ್ದಾರೆ. ಹೇಗೆ ಅನ್ಸ್ತಿದೆ?
ಚೆನ್ನಾಗಿ ಅನಿಸ್ತಿದೆ, ಖುಷಿ
ಹೌದಾ? ಖುಷಿ ಆಗ್ತಿದೆ. ಎಲ್ಲ ಸ್ಯಾರಿ ಉಟ್ಕೊಂಡು ದೇವ್ರು ಹೊರ್ಸ್ ಹೊರ್ತಾ ಇದ್ದಾರೆ. ಸೊ ಯಾವ ರೀತಿ ಹೊರ್ತಾರೆ ಏನು ಅಂತ ನೋಡೋಣ ಬನ್ನಿ. ಇವಾಗ ಎಲ್ಲ ಆ ಇವಾಗ ಹಾಂ ಇವಾಗೆಲ್ಲ ರೆಡಿ
ಬರ ಇಲ್ಲಿ ಗಂಟೆ ಉಡ್ಸ್ಕೊತೀನಿ ಬರೇ
ಇವಾಗೆಲ್ಲ ರೆಡಿ ಆಗ್ತಾ ಇದ್ದಾರೆ. ನಮ್ಮ ರಜನಿ ಅಕ್ಕ ಯಾವ ರೀತಿ ರೆಡಿ ಮಾಡ್ತಾರೆ ಅಂತ ನೋಡೋಣ. ಎಲ್ಲರಿಗೂ ಸ್ಯಾರಿ ಉಡ್ಸ್ಬಿಟ್ಟು ಬನ್ನಿ.
ಬಾ.
Professional makeup artist. So Rajani ಅಕ್ಕ ಏನು ಮಾಡ್ತಿದ್ದಾರೆ ನೋಡಿ.
ಉಡಿಸ್ತಿದ್ದಾರೆ.
ಸೀರೆ ಉಡ್ಸ್ತಿದ್ದೀನಿ.
ನಾವು ತಲೆ ಬರ್ತಾ ಇದೀವಿ. ಆಮೇಲೆ ಅರ್ಷಿತಕ್ಕ ನನಗೆ ಮೇಕಪ್ ಮಾಡ್ಕೊಡ್ತಾರೆ. ವಾಕ್ಸ ವ್ಲಾಗ್ಸ.
ಹ್ಞೂ
ಹಾಯ್ ಫ್ರೆಂಡ್, ಇವಾಗ ಎಲ್ಲ ಕಸ ಹೊಡ್ತವ್ರೆ, ವಿಡಿಯೋ ಮಾಡ್ತಾರೆ.
ಹ್ಞೂ ಎಲ್ಲ ಆಯ್ ಮಾಡಿ. ಹ್ಞೂ
ಹಾ? ಆಂಟಿ ಅಷ್ಟು ಲೂಸ್ ಆಗಿ ಇರ್ಲಿ ಬಿಡಿ, ಏನು ಟೈಟ್ ಬೇಡ.
ನಮ್ ಚೆರಿ ನೋಡಿಲ್ಲ ಅಲ್ಲ? ಚೆರಿ.
ಹೇಳೋಣ. ಹ್ಞೂ ಆಯ್ ಮಾಡು, ಆಯ್ ಮಾಡು.
ಎದ್ದೋವೆ.
ನಾನು
<laughs>
ಮಾಡ್ದ.
சூறையிட்டு ஓடி வரா.
ಆಯ್ ಆಯ್ ಮಾಡ್ರಿ, ಎಲ್ಲ ಆಯ್ ಮಾಡ್ರಿ. ಹಾ ಹ್ಮ್
ತುಂಬಾ ದೊಡ್ಡ ಆಯ್ ನೀ ದಿವಸ ನೀ ದಿವಸ ನಾನ್ ನಾನು ಹಣ ಹಂಗೆ ಇಡ್ಸೋಣ. ಸ್ವೀಟು ಬಾಯಿಗೆ ಬಂದಾಯ್ತು.
ನೋಡಬ್ಬ.
Congratulations, Janu.
ವರೆ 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 ಗಣ್ಣ ವಯ್ಯಾರಿ ನಾನು, ಸುರ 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 ಮೊರ ಸಿಂಗಾರಿ ನಾನು, ಸಿರ ಸಿರ ಸಿರೆ ಉಟ್ಟ ನೀರೆಯು ನಾನು, ನಾರಿ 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 ಪಟ್ಟ ನಂದನೆ ಇನ್ನು ಅಂಗೈ ತಾಳಕ್ಕೆ ನನ್ನ ಪಡೆ ಸದ್ದಿದು ಚಂದ, ಬಲು ಬಿಂಕದ ನಡೆ ಬಿಂಕದ ನಡೆ ನನ್ನದು, ಮೂಗಿನಾಗೆ ನತ್ತು ಉಂಟು ನೋಡೆ ಸುಬ್ಬೆ, ಹಣೆ ಮ್ಯಾಗ ಚಾಂದು ಉಂಟು ಅಲ್ವೇ ಸುಬ್ಬೆ.